ನೋಡು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ನಮ್ಮ ಈ ಮುದ್ದು ಮಗು ಅಲ್ಲಮ ಪ್ರಭು ಮತ್ತು ನನ್ನಿಂದ ಸರ್ವರಿಗೂ ಈ ಮುಂಜಾನೆಯ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಹಾಂ, ಅಲ್ಲೂ ಅಲ್ಲಿ ನೋಡು ಮಗ, ಅಲ್ಲಿ ನೋಡು. ಸಾರ ಸಜ್ಜನರ ಸಂಘ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಯಾವ ಹಾವಾದರೇನು ವಿಷ ಒಂದೇ, ಅಂಥವರ ಸಂಘ ಬೇಡವಯ್ಯ. ಹಾಂ, ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೂ ಕೂಡಲ ಸಂಗಮ ದೇವ. ಮಹಾತ್ಮ ಬಸವಣ್ಣನವರು ಈ ವಚನದಲ್ಲಿ ಏನು ಹೇಳ್ತಾರೆ ಅಂದರೆ, ಸಜ್ಜನ ಅಂದರೆ ತನ್ನ ಜೊತೆ ಎಲ್ಲರನ್ನ ಒಳಿತನ್ನ ಬಯಸ್ತಕ್ಕಂಥವರೇ ಅಂಥವರ ಸಂಘದಲ್ಲಿ ಇರಬೇಕಾಗುತ್ತದೆ. ಆವಾಗ ಎಲ್ಲವೂ ಒಳ್ಳೆಯದಾಗುತ್ತದೆ. ಮತ್ತು ಕೆಟ್ಟವರ ಸಂಘದಲ್ಲಿ ಹೋದರೆ ಕೆಟ್ಟದನ್ನೇ ಆಗುತ್ತದೆ. ಆ ಕಾರಣಕ್ಕಾಗಿ ಕೆಟ್ಟವರ ಸಂಘ ಹೋದರೆ ಕೆಟ್ಟ ಬುದ್ಧಿ ಬಂದು ನಮ್ಮ ಮನಸ್ಸನ್ನು ಹಾಳಾಗಿ ಹೋಗುತ್ತದೆ. ಆ ಕಾರಣಕ್ಕಾಗಿ ಮಹಾತ್ಮ ಬಸವಣ್ಣನವರು ಇಂತಹ ವಚನಗಳನ್ನು ಬರೆದಿದ್ದಾರಲ್ಲ, ದೂರ ದುರ್ಜನರ ಸಂಘ ಬೇಡವಯ್ಯ, ಯಾವ ಹಾವಾದರೇನು ವಿಷ ಒಂದೇ. ಅಂದರೆ ಹಾವುಗಳಲ್ಲಿ ಅನೇಕ ಹಾವುಗಳಿವೆ, ಮನುಷ್ಯರಲ್ಲಿ ಕೂಡ ಅನೇಕ ತರಹದ ಮನಸ್ಸು ಉಳ್ಳವರು ಇರುತ್ತಾರೆ. ಆದ್ದರಿಂದ ಆತ್ಮಸಾಕ್ಷಿಯಿಂದ ಎಲ್ಲರನ್ನ ಕಲ್ಯಾಣ ಬಯಸ್ತಕ್ಕಂಥವರ ಸಂಘದಲ್ಲಿ ಇದ್ದರೆ ಅವರ ಕಲ್ಯಾಣ ಆಗುತ್ತದೆ, ನಮ್ಮ ಕಲ್ಯಾಣ ಕೂಡ ಆಗಲು ಸಾಧ್ಯವಿದೆ ಎನ್ನುತ್ತಾರೆ ಮಹಾತ್ಮ ಬಸವಣ್ಣನವರು. ಯಾವ ಹಾವಾದರೇನು ವಿಷ ಒಂದೇ, ಅಂಥವರ ಸಂಘ ಬೇಡವಯ್ಯ, ಅಂತರಂಗ ಶುದ್ಧವಿಲ್ಲದವರ ಸಂಘ. ಅಂತರಂಗ ಅಂದರೆ ಈ ದೇಹವೆಂಬ ದೇವಸ್ಥಾನದೊಳಗೆ ಸೃಷ್ಟಿಕರ್ತ ಪರಮಾತ್ಮನ ಸಾಕ್ಷಿಯಿಂದ ಬದುಕ್ತಕ್ಕಂತಹ ದವರ ಸಂಘ ಒಂದು ವೇಳೆ ಇದ್ದಿಲ್ಲ ಅಂದರೆ ಆವಾಗ ಏನು ಹೇಳ್ತಾರೆ ಮುಂದಿನ ವಿಚಾರ, ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೂ ಕೂಡಲ ಸಂಗಮ ದೇವ. ಅಂದರೆ ಅನೇಕ ತರಹದ ಅನಾಹುತಗಳನ್ನು ಸಂಭವಿಸಿ ಜೀವಕ್ಕೆ ಹಾನಿ ಕೂಡ ಆಗಬಹುದು. ಇಂತಹ ಕಾರಣಕ್ಕಾಗಿ ಇವತ್ತಿನ ದಿವಸ ಅನೇಕ ವಚನಗಳು, ಇಂತಹ ವಚನಗಳನ್ನು ಮಹಾತ್ಮ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಇಂತಹ ವಚನಗಳನ್ನು ಕೊಟ್ಟಿದ್ದಾರಲ್ಲ, ಈ ವಚನಗಳನ್ನು ಇವತ್ತ ಪ್ರತಿಯೊಬ್ಬರ ಮನೆಯ ಮಕ್ಕಳಿಗೆ ತಿಳಿಸುತ್ತಾ ತಮ್ಮ ತಮ್ಮ ಗ್ರಾಮಗಳಲ್ಲಿ ಇಂತಹ ವಚನಗಳ ಚಿಂತನೆಗಳನ್ನು ಮಾಡುತ್ತಾ ಹೋದರೆ ಅಲ್ಲೊಂದು ಸಜ್ಜನ ಸಮಾಜವನ್ನು ಕಟ್ಟಲು ಬರುತ್ತದೆ ಎಂದು ಹೇಳೋದರ ಮೂಲಕ ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ನಮ್ಮ ಮುದ್ದು ಮಗು ಅಲ್ಲಮ ಪ್ರಭು ಮತ್ತು ನನ್ನಿಂದ ತಮ್ಮೆಲ್ಲರಿಗೂ ಕೋಟಿ ಕೋಟಿ ಶರಣುಗಳು. ಹ್ಮ್.